ಇದು ನಾನು ಹೋರಿರಿ ಹೋರಿರಿ ಅನ್ಕೋತ ಬಾ ಅಂದ ಮುಂದೆ ಬಂದ ಏನಾತವಾಗ ಅವ ಬದ್ಲಾನ ಹೋರಿ ಅಟ್ಟ ನೋಡೇನ್ರಿ ಕರಿ ಓಡಿ ನೋಡಿದ್ದಿಲ್ಲ ಅವಾಗ ನೋಡಿ ಮನ್ಯಾಗ ನನ್ನಂತಕಿ ಹೆಂಡ್ತಿ ಭಾಳ ಬೆರಿಕಿದಳು ಕೆಂದಳು ಏಯ್ ದವಳ ಮೆರಿ ಹೊರೆಯವರೆಲ್ಲ ದನಗಳು ಬಿಟ್ಟಾರು ಇನ್ನತ ನಾ ನೀ ಯಾವಾಗ ಬಿಡ್ತಿ ದನಗಳು ಅಂದಳಕಿ ಅವಾಗ ಏನು ಮಾಡ್ತಾನೂ ಯಾತಳ ಬರ ಬರ ಬಿಡ್ತಾನಳ ದನಗಳು ಬಿಡುವತ್ ಎಟತ್ತ ದನಗಳು ಬಿಡ್ತನ ಅಂದ ಜಳಕ ಮಾಡಿದ ಮ್ಯಾಲ ಒಂದು ಮುಂಡ ಹಾಕೊಂಡೊಂದು ದೋತ್ರ ಹಾಕೊಂಡ ಗಂಡುಗಚ್ಚಿ ಹಾಕೊಂಡ ದನಗಳ ಬಿಟ್ಟುಕೊಂಡು ಅಡವಿಯಾಗ ನಡದ ಬಿಟ್ಟುಕೊಂಡು ಅಡಿವ್ಯಾಗ ಹೋದ ಹೋಗಬೇಕಾದ್ರೆ ಒಂದು ಒಂದ್ ತಮ ಏನತು ಹಾಂಗ ಬಾರ ಆಗಿತ್ತು ದನಗಳು ತಗೊಂಡ್ ಅಡಿವ್ಯಾಗ ಹೋಗಿದ್ದ ಅಡಿವ್ಯಾಗ ಹೋಗಿದ್ ಅವಾಗ ದನಗಳ ಒಳಗ ಆಕಳೊಂದು ತುಂಬಿ ಏಲಾಕಾಗಿತ್ರಿ ಅಪ್ಪ ತುಂಬಿ ಏಲಾಕಾಗಿತ್ತು ಆಕಳ ಆಕಳು ತುಂಬಿ ಏಲಕ್ಕಾಗಿತ್ತು ಹಾಂಗ ಬಾರ ಒಂದ್ ಆತು ಏನ್ ಮಾಡ್ತದ ಆಕಳ ಆಕಳ ಅಡಿವಾಗ ಏತು ಏನೈತದ ಆಕಳ ಹೋರಿ ಕರನ ಏತು ತಮ ಅದು ಹೋರಿನ ಏತದ ಹೋರಿ ಕರನ ಏತು ಲಕ್ಷ್ಮಣ ಮನಗಂಡ ಹೌಸ ಅಂದಿವ ನನ್ನ ಮನೆಯಾಗ ಹೋರಿ ಕರ ಹುಟ್ಟೈತಿ ಐವತ್ತು ಸಾವಿರಕ್ಕ ಮಾಲಕ ಆದ್ನ ಅಂದಿವ ಹೌದ್ರಿ ಹೋರಿ ದನಿಯಾಗ ಇದ್ದಿವ ಕಣದಾಳ ಲಕ್ಷ್ಮಣ ಹೋರಿ ದನಿಯಾಗ ಆತ ಹಾಂಗ ಮೂರು ನಾಲ್ಕು ಗಂಟೆ ಆಗಿತ್ತು ಏನು ಹಡ್ಕೊಂಡು ಬರ್ಬೇಕಂತ ಹೇಳಿ ದನಗಳು ಹೊಡ್ಕೊಂಡು ಬರ್ಲಾಕತ್ತ ನಟ್ಟು ನಡು ಊರಾಗ ಮನಿ ಇತ್ತು ದನಗಳು ಹೊಡ್ಕೊಂಡು ಬರ್ತಿದತ್ತಮ್ಮ ಏನ ಅಲ್ಲಿ ಒಂದು ದಗದಾತ್ರಿ ಏನಾದ್ರೆ ಹೋರಿಕರ ಬಿಟ್ಟು ದನಗಳ ಒಳಗ ನಡೀಲಾಕ ಬರ್ಲಿಲ್ಲ ಹೋರಿಕರಕ ಏನ್ ಹೈತದ ಜರ ನಡೆದು ಮಾತು ತೆಪ್ಪೇಜ್ಜಿ ಒಗೆದು ಮಾತು ಬಿಳುದು ಮಾತ್ ಎಳುದು ಮಾಡ್ಲಾಕ್ ಆಯ್ತದ ಎಳೋದು ಬೀಳೋದು ಮಾಡ್ಲಕ್ಕೈತು ಲಕ್ಷ್ಮಣ ವಿಚಾರ ಮಾಡಿದ ಏನು ವಿಚಾರ ಮಾಡ್ತಾನೆ ಇದು ಹೆಂಗ ಎಳೋದು ಬೀಳೋದು ಮಾಡ್ಲಕ್ ಹತ್ತೈತಿ ಇದರ ಸಂಗಾಟ ಯಾವಾಗ ನಾ ಹೋಗಿ ಮನೆಗೆ ಮುಟ್ಟತು ನೋ ಎಪ್ಪ ಅಂದಿವ ಇದನ್ನ ಇದನ್ನ ಒಟ್ಟ ನಡ್ಸಗೊತ್ತು ಅಂತ ಹೇಳಿ ತಿಳ್ಕೊಂಡ ಏನು ಮಾಡ್ತಾನ ಹೋರಿಕರ ತಗೊಂಡ ಬಗಲಾಗಿ ಹಿಡ್ಕೊಂಡ ಬಗಲಾಗಿ ಹಿಡ್ಕೊಂಡ ಏನ್ ಮಾಡ್ತಾನು ಬಗಲಾಗಿ ಹಿಡ್ಕೊಂಡ ನಡದ ತಮ್ಮ ಹೋರಿಕರ ಸುಮ್ಮ ಕೊಂಡ್ರಲಿಲ್ಲ ಬಗಲಾಗ ಏನು ಮಾಡ್ಲಕ್ ಐತದ ಹೋರಿಕರ ಬರೇ ಹುಟ್ಟಿ ಒಂದು ತಾಸುಗಳು ಹೇಗಿತ್ತು ವಾದ್ಯಾಡ್ಲಕ್ ಚಾಲೋ ಮಾಡ್ತು ಮನಗಣ್ಣ ವಾದ್ಯಾಡ್ಲಕ್ ಆಯ್ತು ವಾದ್ಯಾಡ್ಲಕ್ ಆಯ್ತು ವಾದ್ಯಾಡಿ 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 ಹೋರಿಕರ ವಾದ್ಯಾಡು ಬಡತಕ್ಕ ಏನಾಗಿತ್ತು ಕಣದಾಳ ಲಕ್ಷ್ಮಣನ ದೋತ್ರ ಕಳದ ಅಡಿವಾಗ ಬಿದ್ದಿತ್ರಿ ಇವಾಗ ಖಬರ ಇದ್ದಿದ್ದಿಲ್ಲ ಇವಾಗ ಖಬರ ಇಲ್ಲ ಹೋರಿದನಿಯಾಗ ಇದ್ದಲ್ಲ ಇವ್ ಐವತ್ ಸಾವಿರ ಐವತ್ತು ಸಾವಿರ ಹೋರಿ ಕ್ರ ಅಂತ ಹೇಳಿ ಹೋರಿ ದನಗ್ಯಾಗ ಇದ್ದ ಏನಾಯ್ತಾವಾಗ ದೋತ್ರ ಕಳದ್ರ ಕಳಿವ ತಕ್ಕ ತಮ್ಮ ಆ ಮುಂಜಾನೆ ಎದ್ದ ಏನು ಮಾಡಿದ್ದ ಪಂಸರ್ಲೆ ಜಳಕ ಮಾಡಿ ದನಗಳು ಬಿಡು ದನಿಗ್ಯಾಗ ಏನು ಮಾಡಿದ್ದ ದೋತ್ರ ಒಂದು ಹುಟ್ಟಿದ್ರಿ ಒಳಗೆ ಚೊಣ್ಣೆ ಹಾಕೋದ ಮಾರ್ತಿದ್ರಿ ಇವ ಹ್ಞೂ ಒಳಗೆ ಶಾಟಿನ ಹಾಕಿಲ್ಲ ಹಂಗೆ ಇದ್ದ ಹಂಗೆ ಹಂಗ ಸಂಹಾರ ಇದ್ದ ಏನಾತು ಆ ಹೋರಿ ದನಿಯಾಗ ದೋತ್ರ ಕಳೆದ ಅಡಿವಾಗ ಬಿದ್ದಿ ತಿಂಗ ಕಬರ್ ಇದ್ದಿದಿಲ್ಲ ಮತ್ತೆ ಹೆಂಗ ನಮ್ಮ ದೈವ ಕೂತೈತಿ ನಟ್ಟು ನಡು ಊರಾಗ ಮನಿ ಇತ್ತು ಲಕ್ಷ್ಮಣದ ಏನಾತು ಹೋರಿ ಕರ ತಗೊಂಡ್ ಬರ್ಲಾಕತ್ತ ದೈವದವ್ರ ವಿಚಾರ ಮಾಡ್ರು ಏನು ವಿಚಾರ ಮಾಡ್ತಾರ ದೈವದವರ ಇದು ಲಕ್ಷ್ಮಣ ನಮ್ಮ ಊರಾಗ ಮಾನ್ಯ ಕಾಮಗ್ ಹಾಡಿಕೆ ಮಾಡ್ಕೊಂಡು ಹೋಗೈತಿ ಮೈ ಮೈ ತುಂಬಾ ಅರಿವಿ ಹಾಕೊಂಡು ಇಂದ್ರೆ ನೋಡ್ತಿಯಾ ಮ್ಯಾಲ ರೀ ಮುಂಡಾದ ಬಗಲಾಗ ರೀ ಹೋರಿದ್ರೆ ತೆಳಗರಿ ಶಿವ ಏನ ಮಾಗ್ಯದ ಹ್ಞೂ ಇಲ್ಲ ಶಿವಾಯನ ಮಾಗ್ಯಾನು ಇದ್ರ ತೆಲಿಗಿಲಿ ಗಿಲಿ ಕೆಟ್ಟತನು ತಮ್ಮ ತೇಳಿ ಆ ಏನತಾರೆ ನಮ್ಮ ಹಿರಿಯರ್ ಅಂತ ಹಿರಿಯರು ಏನು ಮಾಡ್ರು ಏನತಾರೆ ಹಿರಿಯರ ಹೇ ಲಕ್ಷ್ಮಣ ಆ ಇದು ಹಿಂಗ್ಯಾಕೋ ಅವಾಗ ಏನು ಹೇಳ್ತಾನೆವ್ವ ಇದು ನಾನು ಹೋರಿರಿ ಕೈ ನೋಡಲಾ ಹೇ ಲಕ್ಷ್ಮಣ ಮತ್ತು ಮುಂದಕ್ಕೆ ಬಂದ ಆ ಏನಾಯ್ತು ಲಕ್ಷ್ಮಣ ಇದು ಹಿಂಗ್ಯಾಕೋ ತಮ್ಮ ಅವಾಗ ಏನು ಹೇಳ್ತಾ ನೀವು ಲಕ್ಷ್ಮಣ ಇದು ನಾನು ಹೋರಿರಿ ತಮ್ಮ ಆ ಏನಾಯ್ತು ಇದು ನಾನು ಹೋರಿರಿ ಹೋರಿರಿ ಅನ್ಕೋತು ಬಂದ ಹಾ ಮುಂದೆ ಬಂದ ಏನಾತ ಅವಾಗ ನಾವು ಬಗ್ಲಾನು ಹೋರಿ ಅಟ್ಟ ನೋಡೇನ್ರಿ ಈ ಕರೆ ಹೋಡಿ ನೋಡಿದ್ದಿಲ್ಲ ಅವಾಗ ಏನು ಹೋರಿನ ನೋಡಿಲ್ಲ ಅವಿನ ಈ ಹೋರಿಗೆ ಅವನು ಲಕ್ಷ ಇಲ್ಲ ಆ ನಮ್ಗೆ ಹೋಗಸಿರು ಸೋಣ ಇಟ್ಟ ನಗ್ಲತ್ತೇ ನೋಡಲ್ಲ ತಮ್ಮ ಏನಂದ್ರ ತಿರ್ಗಿ ಆಡ್ಕೊತ ಹಂಗ ಮನಿಗೆ ಬಂದ ಮನೆಯಾಗ ಪದ್ಧತಿ ಒಂದ್ ಪದ್ಧತಿತ್ತು ಪದ್ಧತಿ ಗಾಂಡ ಅಡವಿಯಾಗಿಂದ ಬಂದ್ರ ಒಂದ್ ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು ಹೌದ್ರಿ ಒಂದ್ ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು ಏನತವಾಗ ಅಲ್ಲಿ ಒಂದು ದಗದಾತು ತಮ್ಮ ಏನ ಆತ ಗಾಂಡ ಬಂದ ಹೊಸಲ್ ಹೊರಗ ನಿತ್ತ ಒಂದು ಚೆರಿಗೆ ನೀರು ತುبಕೊಂಡು ಹೋಗಿ ಹಸ್ತನ ಹೊತ್ತಾಕ ನಿತ್ತೆ ಹೆಣತಿ ಹಾ ಮೊದಲು ಏನಾಯಿತು ಮೊದಲ ಇದನ್ನ ತೆಲಗಿ ನೀಡ್ಕೊಂಡು ಮ್ಯಾಗಿನ ತಕ್ಕ ನೋಡಿಳ್ ತಮಾಕಿ ಹಾ ನೋಡಿ ಏನ ತಾಳಾ ಆಕೇ ಅಂದಳು ಏನ ತಾಳಾ ಅಯ್ಯಿರಿ ಹಾ ಇದೊಂದು ಹಿಂಗ್ಯಾಕರಿ ಓ ಅವಾಗೇನು ಹೇಳ್ತಾ ನೀವು ಮಾತಾ ಏ ಇಂದ ಹುಟ್ಟೈತ ನೋಡು ನಾನು ಹೋರಿ ಎಟ್ಟು ನೀಟು ತಿತಿ ದಿವಾಕ ಆಕೇ ಅಂದಳು ಏನ ಏ ನನ್ನ ಹಾಟು ಕುಡದಾ ನ ಭಾಗಲನ ಹೋರಿ ಹೋದ ಬೆಂಕಿ ಹತ್ತು ಹಾ ಇದನ್ನು ನೋಡ್ಕೋ ನಿನ್ನ बर्थडे ಹೋರಿ ಅವಾಗ ಏನು ಅನ್ನಬೇಕು ಇವಾ ಹಾ ಈಗ ಯಾರು ನೋಡಿಲ್ಲ ಪಾಟ್ನ ಒಂದು ಪಾಡಕಿತಾ ಸುತ್ತು ಗೊತ್ತನಂದ ಇವಾ ಆ ಕಡೆ ಅಲ್ಲ ಡಂಗರಾ ಬಿಡದ ಬಂದ್ರಲ್ಲ ತಮ್ಮ ಕಡೆ ಹೋರಿ ಇಂತವನ ಆಜೋರ್ ಕರ್ ಹೇಳಾ ಕೂತರೆ ಲಕ್ಷ್ಮಣಾ ಚಪ್ಪನ ರಾಶಿ ಒಟ್ಟಿಯವ್ ನನ್ನ ಕಡೆ ಹೌದೌದ್ರಿ ಆಕೆ ಆ ಮನೆಯಾಗ ತಂಗಿ ತಂಗ ಇದ್ದಳ್ರಿ ಆಕೆ ಇದನ್ನ ಮಾಡ್ರಿ ಇದೆಲ್ಲ ಬಿಟ್ಟು ಬಿಡತಮ್ಮ ಇರ್ಲಿ ಯಾಕಂದ್ರೆ ನಾವು ಏನ್ ಮಾತು ಕೊಟ್ಟಿವ್ರಿ ದೈವದವ್ರಿಗೆ ಏನು ಕೊಟ್ಟರಿ ನಾಲ್ಕು ಗಂಟೆ ತಕ ನಿಮ್ಮ ಊರ ಕಾರ್ಯಕ್ರಮ ಮಾಡ್ತಿವ್ರಿ ನಾಲ್ಕು ಗಂಟೆ ಮುಂದೆ ನನಗೆ ಬಿಡುಗಡೆ ಕೊಡಬೇಕು ನೀವು ಹೇಳಿ ಮಾತು ಮಾಡಿ ನಾನು ಹಾಡಿಕೆಗೆ ಬಂದನಿ ಯಾಕಂದ್ರೆ ಎಲ್ಲಿ ಬಗ್ಗೆ ಕಾರ್ಯಕ್ರಮ ಕೊಟ್ಟು ಇವತ್ತು ಮಾತು ಸತ್ಯನ ಬಾಂಧ ರಾತ್ರಿ ಬೆಳತನ ಹಾಡಿಕೆ ಮಾಡಿ ಚತ್ಯಾನ ಬಾಂಧ ನಿಮ್ ಊರ ಕಾರ್ಯಕ್ರಮ ತಮ್ಮ ಹೆಂಗಾಗಿ ತಗೋತೇ ನಮ್ಮ ಪರಿಸ್ಥಿತಿ ಯಾವ ನೋಡಪ್ಪ ಇವತ್ತು ಬೆಂಕಿ ಜಾಗಣಗ ನಿಮಗೆ ನಾವು ಸುಳ್ಳು ಹೇಳು ಮಾತಲ್ಲ ಯಾವ ರೇವತ್ಗ ಕಾರ್ಯಕ ಕಾರ್ಯ ಒಳಗ ಸ್ಟೇಜ್ ಏನಾಗ್ತಿತ್ತು ಅದು ಏನಾಗಿತ್ತೋ ಏನ ಬಿಟ್ಟಿತ್ತು ಅದು ಭಗವಂತ ಹತ್ತಿದ ಮಾತ ಜಾಗದ ಮ್ಯಾಗ ಸ್ಟೇಜ್ ಹತ್ತಿದ್ರೆ ಸೂರ್ಯ ಗಪ್ಪ ಆಗ್ತಿತ್ತು ಕೆಳಗ ನಿತ್ರ ಸೂರ್ ಬರುತ್ತಿತ್ತು ಅದು ಏನಾಗಿತ್ತು ಏನೋ ಗೊತ್ತಿಲ್ಲ ಗೊತ್ತಿಲ್ಲ ತಮ್ಮ ಹಿಂಗಾಗಿ ಕಮಿತ್ ಕಮ್ಮಿ ಏನೂ ಇಲ್ಲ ಅಂದ್ರೂ ಬಾಳ ಊರು ಹಾಡ್ಕಿಕ್ ಬಿಟ್ಟು ಕೊಟ್ಟಿವ್ ಮತ್ತೊಬ್ಬರಿಗೆ ಹೌದೌದ್ರಿ ಬಾಳಂದ್ರ ಯಾವ್ಯಾವ ನೋಡು ಅಲ್ಲಿದಲ್ಲೇ ಅಲ್ಲಿ ಹಾಡಿಕೆ ಮಾಡುವ ಪರಿಸ್ಥಿತಿ ನನ್ನಲ್ಲಿ ಉಳಿದಿಲ್ಲ ನಿಮಗೇನು ಸುಳ್ಳು ಹೇಳಂಗಿಲ್ಲ ಹೊರಗ ಬಾಂದಿ ಯಾವ ಒಂದು ಸ್ವಲ್ಪ ಹೊರಗ ಶಾನಿಯರ್ನ ಕೇಳಿದ ತಕ್ಷಣ ಒಂದು ಮಾತು ಹೇಳಿದ್ರು ಅವ್ರು ಮಾಡಿಸಿದ ಶಾಖ ಆಗ್ಯದ ಬಾಯಿ ಅದನ್ನ ತಕೊಂಡು ಬಾಂದ್ರ ಹಾಡಿಕೆ ಆಗ್ತೈತಿ ಇರ್ಲಿಕ್ಕ ನಿನ್ನ ಹಾಡಿಕೆ ಆಗಂಗಿಲ್ಲ ಮುಂದ ಅಂದ ತಕ್ಷಣ ತಮ್ಮ ಯಾವಂಗ ಯಾಟು ಮಾಡಿ ತ ಮಾಡಿಸಿದ ತೆಯಾವಗ ಎಷ್ಟು ರೊಕ್ಕ ಹತ್ತದಲ್ಲ ಅಟ ರೊಕ್ಕ ಕೊಟ್ಟು ಏನು ಮಾಡಿದ್ರಿ ಹೋಗಿ ಕೇಶಿನೆ ಮಾಡಿಸಿದ ತಕೊಂಡ ಬರಬೇಕಾದ್ರೆ ಏನಾತೋ ಕಮ್ಮಿ ತ ಕಮ್ಮಿ ಹದಿನೈದು ದಿವಸ ಹಾಡಿಕೆ ಮಾಡಬೇಡ ಅಂತ ಅವ್ರು ನನಗೆ ಹೌದುೌದ್ರಿ ಯಾಕಂದ್ರೆ ಉಲ್ಟಿ ಜುಲಾಬ ಆಕೇಶನ ಹಾಡು ಪರಿಸ್ಥಿತಿ ಇದ್ದಿದಲ್ಲ ಎಲ್ಲಾ ನಾನು ಅಡ್ಮಿಟ್ ಇದ್ದದ ಕರೆ ಬೇಕಾದಂತ ಹಾಕದಂತ ಯಾಕಂದ್ರೆ ಸಿಂಧೂರ್ ಕಾರ್ಯಕ್ರಮ ತಪ್ಸಿ ಮಾತ್ರ ಮೇಲಾಗಿತ್ತಮ್ಮ ತಮ್ಮ ಕಾರ್ಯಕ್ರಮ ಯಾವ ಸೊಲ್ಲಾಪುರ ಸೈಡೆ ಹ ಯಾಕಂದ್ರೆ ಬಸ್ವನ್ನ ಕುಡಿಸಿ ತಪ್ಪೀವಿ ಯಾವ್ದು ಕೂಡ ತಪ್ಪೀವು ಜೋಡುಗುಳ್ ಬಂದಿಲ್ಲ ಹಿಂಗ ಕಾರ್ಯಕ್ರಮ ಕಾರ್ಯಕ್ರಮ ಏನೋ ಸ್ವಲ್ಪ ಆರಾಮ ಆಗೇತಿ ಅಂದ ತಕ್ಷಣ ಕಾರ್ಯಕ್ರಮ ಬಂದ್ ಮಾಡಿ ಕೊಡಬೇಕು ನಮಗ ದಯವಿಟ್ಟು ದೈವದವ್ರ ಕೇಳಿಕೊಂಡ ಬಳಕ ಬಂದ ಕಾರ್ಯಕ್ರಮ ಮಾಡಿಕೊಟ್ಟವು ಎಷ್ಟು ಹಿಡಿದಿ ವಾಟರೇ ಮಾಡಿ ಕೊಡಬೇಕು ಮುಂದ ಒಂದು ತಿಂಗಳು ಒಪ್ಪತ್ತು ದಿವಸ ಗ್ಯಾಪ್ ಇಡಬೇಕಂತ ಹೇಳಿ ತಿಳ್ಕೊಂಡು ಮಾಡಿದ್ರೆ ಎಷ್ಟು ಹಿಡಿದಿ ವಾಟ ಕಾರ್ಯಕ್ರಮ ಮಾಡಿಕೊಟ್ಟ ಮುಂದಾದ್ರೂ ಒಂದು ತಿಂಗಳ ಕಾರ್ಯಕ್ರಮ ಇಡೀ ತಿಳಿ ಆ ನಿರ್ಧಾರ ಮಾಡ್ತಾರೆ ಈ ಹಿಡಿದು ದೊಡ್ಡ ಕಾರ್ಯಕ್ರಮ ಮಾಡಿ ಕೊಟ್ಟು ಒಂದು ತಿಂಗಳು ಆರಾಮ್ ಆರಾಮ ತಿಳ್ಕೊಂಡ ತಮ್ಮ ನಾಲ್ಕು ಗಂಟೆ ತಕ್ಕ ನಾವು ನಿಮಗೆ ಟೈಮ್ ಕೊಟ್ಟಿದ್ದೀವಿ ನಾಲ್ಕು ಗಂಟೆ ಟೈಮ್ ಆಗ್ಯದ ಅದಕ್ಕೆ ತಮ್ಮ ನಾವು ಮುಂದೆ ಹೋಗಬೇಕಾಗಿದೀಹ ಏನು ಹೇಳ್ತಾನಪ್ಪ ಅಂದ್ರ ಅಣ್ಣಂದ ಅಣ್ಣಂದ ಹೆಸರು ಏನೋ ಗೊತ್ತಾಗುವ ಯಾವ ಅವರು ಹುಚ್ಚಪ್ಪ ಹಝೂರ್ ಇವರಾದರೂ ಇನ್ನು ಅಚ್ಚ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಸಾಕಿ ನನ್ನ ಗೋಗಾಡ ಗ್ರಾಮದವರು ಐವತ್ತೊಂದು ರೂಪಾಯಿ ಕೊಟ್ಟಾರೆ ಇದು ಐವತ್ತೊಂದಲ್ಲ ಐವತ್ತೊಂದು ಸಾವಿರ ತಿಳ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೀನಿ ಮನಸ್ಸಕ್ಕದು ಇದನ್ನ ಒಂದು ಮಾತು ದೈವದವ್ರು ತಂದು ಸಿಗಿಸಿ ಇಟ್ರು ನಮಗಿಲಿ ಏನಂತೇಳಿ ತಮ್ಮ ಪರಮಾತ್ಮಗ ತಂದೆ ತಾಯಿ ಅದಾರೋ ಇಲ್ಲೋ ತವರು ನಮ್ಮನಿಗೆ ಕೇಳ್ತಾರೆ ತಕ್ಕ ಒಂದು ಪಾವು ಕಿಲೋ ಎಣ್ಣೆ ಕೊಡಬಾರ್ದು ಇವನು ಕೈಯಾಗ ನಿಂತು ಹಚ್ಚಲಕ್ಕೆ ಹತ್ತಿದ್ದಲ್ಲ ಯಾಕ ಅವನು ಅವ್ನ ರೊಕ್ಕ ಎಲ್ಲ ನನಗೆ ಕೂಡರಿ ಅಂದ್ರ ಹೇಳ್ತಾನೆ ನೋಡು ಅವ್ನು ರೊಕ್ಕ ಎಲ್ಲ ಬಿಡ್ತಾನ ಕೇಳಿರಿ ಅವ ಆ ಪರಮಾತ್ಮನ ದೊಡ್ಡ ಅವನು ಮಾಡ್ಲಿಕ್ಕೆ ಬಂದ ಮಾಡಲಕ ಬಂದನ ನಾವು ಶಕ್ತಿನ ಅವರ ದೊಡ್ಡ ದೊಡ್ಡಾಕಿನ್ ದೊಡ್ಡಾಕಿನ್ ಮಾಡಲಕ ಬಂದೀವ ನಾವು ಹೌದು ಶಕ್ತಿ ಬದಲ ಕೇಳ್ರಿ ನಾವು ಹೇಳ್ತಿವಿ ಹ ಆ ಪರಮಾತ್ಮಗೆ ಅವಪ್ಪ ಆದಾರ ಇಲ್ಲಾ ನನಗೆ ಕೇಳಬೇಡ ಅದನ್ನ ಅವರಪ್ಪನ ಹೆಸರು ಕೇಳ್ರಿ ಅವರಿಗೆ ಏನ ಪುಕ್ಕಟ ಬಂದನೋ ಇಲ್ಲಿ ಹಾಡಲಕ ಹ ರೊಕ್ಕ ರಕ ಬಿಟ್ಟು ಏ ಅವ್ಗೆ ಹೇಳೋದಾಗಂಗ ನನಗೆ ಹೇಳುದಾಗಂಗಿಲ್ಲ ಹ ಹೇಳಿ ಲಕ್ಷ್ಮಣ ಹ ಮೂರು ಸಲ ಇಲ್ಲ ಸಮದಾಗ ಮೂರು ಸಲ ಮುಕಳಿ ಎಳಿ ಅವಂಗ ತಾಯಿ ತಂದೆ ಅದಾರೋ ಎಲ್ಲ ರೋಕ್ ಬೈಟ್ ಹೋಗಿ ನಿನಗೆ ನಾ ಹೇಳ್ತನ ಹಂಗಾಲ ಅಲ್ಲ ಮತ್ತ ನಿನಗ ಎಟ್ಟು ಮುಗಿಸಿರಲ್ಲ ಅಟ್ಟು ರೊಕ್ಕ ನಾನು ಕೊಡ್ಬೇಕಪ್ಪು ಇಲ್ಲೇನ ಪುಕಟ ಹೇಳಕ್ಕ ನಾನು ಏನಿಲ್ಲ ಇದನ್ನ ಮಾಡಿಟ್ಟೇನು ಹಂಗಂದ್ರ ಹ್ಞೂ ಇಲ್ಲಂದ್ರ ಚೀಟಿ ನಿಮ್ ಕೈಯಾಗ ರೊಕ್ಕ ನನ್ನ ಕೈಯಾಗ ಯಾವ ನನ್ನ ತಂದೆ ಸ್ವರೂಪ ಯಾವ್ದಂತವ್ರು ಸಿದ್ದಪ್ಪ ಕಾಕ ಅವ್ರು ಅಂಗಡಿಗಾಲ ಅವರು ಇವರಾದರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಐವತ್ತೊಂದು ರೂಪಾಯಿ ಕೊಟ್ಟಾರೆ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಾಗಿದ್ದೇನೆ ಸಣ್ಣದ ಒಂದು ನಾವು ಭಕ್ತಿಗೀತೆ ಕ್ಯಾಲಿಯಿಂದ ಇಲ್ಲಿ ಮುಕ್ತಾಯ ಮಾಡ್ತೀವಿ ದಯವಿಟ್ಟು ದೈವದವ್ರು ಅಡ್ಡಿ ಮಾಡ್ಲಕ್ಕ ಹೋಗಬೇಡಿ ಮುಂದೆ ನನಗೆ ಸ್ವಲ್ಪ ಹೋಗಬೇಕಾಗಿದೆ ಯಾಕಂದ್ರೆ ನಮ್ಮ ತ್ರಾಸ ನಮಗ ಗೊತ್ತಾಯ್ತಮ್ಮ ನಡಿಲಿ ಹೇಮ ರಡ್ಡಿ ನೀ ನೇಮಲ್ಲಮ್ಮ வீரலம்மா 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 நீனே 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 மல்லம்மா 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 ஏ நியூனோத நீனே மல்லம்மா ஏ நியூனதயிரே வீரலம்மா மாயோத பட்டாள சேர்மா மீனதாயம்மா இரடி நீமா நியூனதாயம்மா ஏ மரடி நீ நே மா இச்சே பூரசிதமா ஏ அச்சி ஹௌத நீனே மால்லமா ஏ உச்ச கண்டன இச்சை பூர அச்சகர்த்தி ஹௌத நீனே மால்ல தம்பாலே உத்தம சிவக எடி மாடி படுசா ಮರ ಡಿನಿ ನೀನೆ ಮಲ್ಲಮ್ಮ ನಿದಯ ದಯವಿರಲಿ ಅಮ್ಮ ಹೇಮರೀ ನೇ ಮಾಲಮ್ಮ ಹೇ ಆದಿಯಲ್ಲಿ ಆದೆಯಲ್ಲಮ್ಮ ಹೇ ಆಕಾರ ಬಂದಿನೇ ಮಲ್ಲಮ್ಮ